सारे जहां से अच्छा हिंदुस्तां हमारा हमारा सारे जहां से अच्छा।
ಸಹಕಾರ ನೀಡುತ್ತಿರುವಂತಹ ಶ್ರೀಯುತ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ
ಎಲ್ಲರನ್ನೂ ತಮ್ಮ ಭಾಷಣದ ಮೂಲಕ ಸ್ವಾಗತಿಸಿದ ಮುಖ್ಯೋಪಾಧ್ಯಾಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಇಂದು ಬಾನಂಗಳದಲ್ಲಿ ಭಾರತದ ಬಾವುಟ, ಅದುವೇ ಭಾರತಾಂಬೆಯನ್ನು ಸ್ಮರಿಸೋ ಭವ್ಯ ಬಾವುಟ. ನಮ್ಮ ಹೆಮ್ಮೆಯ ಧ್ವಜವನ್ನು ಬಾನೆತ್ತರದಲ್ಲಿ ನೋಡುವ ಸಮಯ. ಈ ವೇದಿಕೆಯ ಮೇಲೆ ಆಸೀನರಾದ ಗಣ್ಯಮಾನ್ಯರಿಂದ ಭಾವಚಿತ್ರ ಪೂಜೆಯೊಂದಿಗೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಸರ್ ಈ ಕಡೆ ಅದನ್ನ ಬಿಟ್ಟು ಶುರು ಕರ್.
ದೋ ನಮಸ್ತೆ, ದೋ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಪ್ಪತ್ತಾರನೇ ಗಣರಾಜ್ಯೋತ್ಸವಕ್ಕೆ, ಎಪ್ಪತ್ತಾರನೇ ಗಣರಾಜ್ಯೋತ್ಸವಕ್ಕೆ ಪ್ಲಸ್ ವಿಶ್ರಮ್ ಪ್ಲಸ್ ಸಾವಧಾನ್.
ಗಣ್ಯಮಾನ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಪಥಸಂಚಲನ ಕಾರ್ಯಕ್ರಮ. ಪಥಸಂಚಲನ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀ ಎಂ ಎಂ ಲಕ್ಕಣ್ಣವರ್ ಗುರುಗಳು ಹಾಗೂ ಶ್ರೀ ಬಿ ಆರ್ ಹಿರ್ಲಿಂಗಣ್ಣವರ್ ಗುರುಗಳು. ನೋಡಿ, ನಮ್ಮ ಶಾಲೆಯ ಮಕ್ಕಳು ಎಷ್ಟು ಶಿಸ್ತಿನಿಂದ ಬರುತ್ತಿದ್ದಾರೆ. ಯಾರಿಗೇನು ಕಮ್ಮಿ ಇಲ್ಲ ಎನ್ನುವ ಹಾಗೆ ಪಥಸಂಚಲನ ಕಾಲಂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಶಿಸ್ತಿನ ಸಿಪಾಯಿಗಳಂತೆ, ದೇಶ ರಕ್ಷಣಾ ಸೈನಿಕರಂತೆ ನಮ್ಮ ಶಾಲಾ ಮುದ್ದು ವಿದ್ಯಾರ್ಥಿನಿಯರು ಪಥಸಂಚಲನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹೆಮ್ಮೆಯಿಂದ ಬರುವ ನಮ್ಮ ಮುದ್ದು ಮಕ್ಕಳನ್ನು ನೋಡಲು ನಮಗೆ ಎಷ್ಟು ಸಂತೋಷವಾಗುತ್ತದೆ ನೋಡಿ. ನಮ್ಮ ಮಕ್ಕಳ ಪಥಸಂಚಲನವನ್ನು ನೋಡಿ ಖುಷಿ ಪಡುವ ಹಾಗಿದೆ.
ಪಥಸಂಚಲನದ ಪ್ರಾಥಮಿಕ ವಿಭಾಗದ ನಾಯಕಿ ಕುಮಾರಿ ದೀಕ್ಷಿತಾ ಚವಾಣ್ ಅವಳ ಬೆಟಾಲಿಯನ್ ಕರ್ಕೊಂಡು ಅದ್ಭುತವಾದಂತಹ ಪಥಸಂಚಲನವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾಳೆ. ಪ್ರೌಢಶಾಲಾ ತಂಡದ ನಾಯಕಿ ಕುಮಾರಿ ಶ್ವೇತಾ ಕರಿಕಟ್ಟೆ ಈ ವಿದ್ಯಾರ್ಥಿ ನೇತೃತ್ವದಲ್ಲಿ ಪ್ರೌಢಶಾಲಾ ತಂಡ ಮುಂದೆ ಸಾಗ್ತಾ ಇದೆ. ನಮ್ಮ ವಿದ್ಯಾಮಂದಿರದ ಮುದ್ದು ಮುದ್ದಾದಂತಹ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಶ್ರೀಯುತ ಆರ್ ಎ ಸರ್ ಅವರ ಸ್ಕೌಟ್ ಮಾಸ್ಟರ್ ಅವ್ರ ನೇತೃತ್ವದಲ್ಲಿ ತಂಡ ಬರ್ತಾ ಇದೆ. ನಮ್ಮ ಡಾಕ್ಟರ್ ಸಿ ವಿ ನಾಯಕ್ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ತಂಡ ಕುಮಾರ್ ಲಮಾಣಿ ಈ ವಿದ್ಯಾರ್ಥಿ ತನ್ನ ಬೆಟಾಲಿಯನ್ ತೆಗೆದುಕೊಂಡು ಹೋಗ್ತಾ ಇದ್ದಾನೆ.
ಅದ್ಭುತವಾದಂತಹ ಪಥಸಂಚಲನವನ್ನ.
ನಾನು ಕಲೆ ಆಳಹಂದಿ. ನಾನು ಎಲ್ ಕೆ ಜಿಯಲ್ಲಿ ಓದುತ್ತಿದ್ದೇನೆ. ನಾನು ಭಗತ್ ಸಿಂಗ್. ನನಗೆ ಎಷ್ಟೇ ಕಷ್ಟ ಬಂದರೂ ದೇಶಕ್ಕಾಗಿ ಮಾಡುತ್ತೇನೆ. ಜೈ ಹಿಂದ್. ನಾನು ಯು ಕೆ ಜಿಯಲ್ಲಿ ಓದುತ್ತಿದ್ದೇನೆ. ನಾನು ಸಂಗೊಳ್ಳಿ ರಾಯಣ್ಣ ಆಗುತ್ತೇನೆ. ಹೇ ಫಿರಂಗಿಗಳೇ, ಮುಚ್ಚು ಬಾಯಿ. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಕೊಡುವಷ್ಟು ಸೊಕ್ಕೆ ನಿಮಗೆ. ಭಾರತ ಬಿಟ್ಟು ತೊಲಗಿ, ಭಾರತ ಬಿಟ್ಟು ತೊಲಗಿ. ಜೈ ಮಾಹಿತಿ.
ಭಾರತಿ ಬಿಕ್ಕನಗೌಡ್.
ನನ್ನ ಹೆಸರು ಭಾರತಿ ಬಿಕ್ಕನಗೌಡ್. ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿದ್ದೇನೆ. ನಾನು ಝಾನ್ಸಿ ಬಾಯಿನು ಎಂದು ಬಿಡುವುದಿಲ್ಲ. ಜೈ ಹಿಂದ್.
ಉಮಾಯಯಾನ್ ಕರಗಟ್ಟಿ, ಭಾರತ ಮಾತೆ ವೇಷದಲ್ಲಿ.
ಹೆಸರು ಉಮ್ಮಯ್ಯ. ನನ್ನ ಹೆಸರು ಉಮ್ಮಯ್ಯ ಇನುಸರ್ಗಟ್ಟಿ. ನಾನು ಯು ಕೆ ಜಿದಲ್ಲಿ ಓದುತ್ತೇನೆ. ನಾನು ಭಾರತ್ ಮಾತಾ ಆಗಿದ್ದೇನೆ. ಓ ನನ್ನ ವೀರರೇ, ವಿಜಯ ಪತಾಕೆಯನ್ನು ಹಾರಿಸಿರಿ. ಜೈ ಹಿಂದ್.
ಶ್ರೇಯಸ್ ಸಿದ್ಗಿರಿ, ಚಂದ್ರಶೇಖರ್ ಆಜಾದ್.
ಅಯ್ಯೋ ಪಾಪ.
ಶ್ರೇಯಸ್ ಸಿದಿಗೆ. ನಾವು ಶತ್ರುಗಳನ್ನು ಬಗೆಹರಿಸ್ತೇವೆ. ನನಗೆ ಸ್ವತಂತ್ರ ಸ್ವತಂತ್ರ ಆಗಿದ್ದೇವೆ.
ಈ ಎಲ್ಲಾ ಮುದ್ದು ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ
ಕೊನೆವರೆಗೂ ಹೋರಾಡುತ್ತಲೇ, ಕೊನೆವರೆಗೂ ಹೋರಾಡುತ್ತಲೇ, ಹೆಣವಾಗಿ ಉರುಳಿದರಿಲ್ಲಿ ಭೂತಾಯಿಯ ಋಣ ತೀರಿಸುತ್ತ ಕರು ಮನೆಯೆಲ್ಲ ನರಿಯುತ್ತಲಿರಲು ಹಲ್ಲವರಿಗೆ ಮರಣದ ತೊಟ್ಟಿಲು ಮರಣದ.
ಧನ್ಯವಾದಗಳು. ಈಗ ನಮ್ಮ ಶಾಲೆಯ ನಮ್ಮ ಶಾಲೆಯ ಶ್ರೀಮತಿ ಸಣಕಲ್ ಗುರುಮಾತೆಯರಿಂದ ಕೆಲವು ಅನಿಸಿಕೆ ನುಡಿಗಳು.
ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯಮಾನ್ಯರೇ, ಗುರುಗಳೇ, ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭ ಮುಂಜಾನೆ ಹಾಗೂ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾವು ಗೌರವಾನ್ವಿತ ಬದುಕನ್ನ ಬದುಕಬೇಕಾದರೆ ಸ್ವಸಹಾಯ ಸ್ವಸಹಾಯ ಜೀವನ ಶೈಲಿಯನ್ನು ಪಾಲಿಸಬೇಕು. ಇದುವೇ ಸರಿಯಾದ ಜೀವನ ಶೈಲಿ ಎಂಬ ಅಂಬೇಡ್ಕರ್ ಅವರ ನುಡಿಮುತ್ತುಗಳನ್ನು ಸ್ಮರಿಸಿಕೊಳ್ಳುತ್ತಾ, ಇಂದು ನಾವು ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತಾರನೆಯ ಗಣರಾಜ್ಯೋತ್ಸವವನ್ನು ದಿನಾಚರಣೆಯನ್ನ ಆಚರಿಸುತ್ತಿದ್ದೇವೆ.
ಹಾಗೂ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ಅತಿ ವಿಜೃಂಭಣೆಯಿಂದ ನಮ್ಮ ಸ್ಕೂಲ್ನಲ್ಲಿ ಇವತ್ತು ನಡೀತಾ ಇದೆ. ಅದೇ ರೀತಿ ಇದಕ್ಕಿಂತ ಮುಂಚೆ ನಮ್ಮ ಸಂಸ್ಥೆಯ ಅಂಗಸಂಸ್ಥೆಯಾದ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಅತಿ ವಿಜೃಂಭಣೆಯಿಂದ ಈ ಧ್ವಜಾರೋಹಣವನ್ನು ಏರಿಸಿ ಇದು ಮಾಡಿ ಬಂದಿದ್ದೇವೆ. ಅದೇ ರೀತಿ ಇಲ್ಲಿ ನಮ್ಮ ಸ್ಕೂಲ್ನಲ್ಲಿ ಕೂಡ, ನಮ್ಮ ಸಂಸ್ಥೆಯ ಕುಮಾರೇಶ್ವರ ವಿದ್ಯಾಮಂದಿರದಲ್ಲಿ ಕೂಡ ಧ್ವಜಾರೋಹಣವನ್ನು ಆಚರಿಸಿದೆವು. ಇದೇ ರೀತಿ ಶಿಸ್ತಿನಿಂದ ಮುಂದಿನ ಕಾರ್ಯಕ್ರಮಗಳನ್ನು ನಡೆಸ್ಕೊಂತ ಬನ್ನಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.